ನಮಸ್ಕಾರ ವೀಕ್ಷಕರೇ, ಏಪ್ರಿಲ್ 5 ಶನಿವಾರದ ರಾಶಿ ಭವಿಷ್ಯ ಹೇಗಿದೆ ಎಂದು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಪ್ರತಿದಿನದ ಭವಿಷ್ಯಕ್ಕಾಗಿ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮೇಷರಾಶಿ. ಇಂದು ಮೇಷರಾಶಿಯವರಿಗೆ ಸೃಜನಶೀಲತೆಯಿಂದ ತುಂಬಿದ ಉತ್ಸಾಹಭರಿತ ದಿನವಾಗಿರುತ್ತದೆ. ವೈಯಕ್ತಿಕ ಮತ್ತು ವೃತ್ತಿಪರ ಸಂಬಂಧಗಳೆರಡನ್ನೂ ಸರಿಯಾಗಿ ನಿಭಾಯಿಸುವುದು ಮುಖ್ಯ. ಉದ್ಯೋಗ ಮತ್ತು ವ್ಯವಹಾರ ಕ್ಷೇತ್ರದಲ್ಲಿ ಸ್ಪರ್ಧಾತ್ಮಕ ವಾತಾವರಣ ಇರುತ್ತದೆ. ಹೊಸ ಕೆಲಸ ಮಾಡಲು ನಿಮಗೆ ಸ್ಫೂರ್ತಿ ಸಿಗುತ್ತದೆ. ಸಣ್ಣ ಪ್ರವಾಸದ ಸಾಧ್ಯತೆ ಇದೆ. ಬೌದ್ಧಿಕ ಮತ್ತು ಬರವಣಿಗೆಯ ಕೆಲಸಕ್ಕೆ ಇಂದು ಒಳ್ಳೆಯ ದಿನ. ಆದರೆ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳದಿದ್ದರೆ ಒಳಿತು. ಇಂದಿನ ಅದೃಷ್ಟ 80%. ವೃಷಭ ರಾಶಿ. ಇಂದು ಮನಸ್ಸಿನಲ್ಲಿರುವ ಸಂದಿಗ್ಧತೆ ನಿಮ್ಮನ್ನು ಒಂದು ನಿರ್ದಿಷ್ಟ ನಿರ್ಧಾರಕ್ಕೆ ಬರದಂತೆ ತಡೆಯುತ್ತದೆ. ಪರಿಣಾಮವಾಗಿ ನೀವು ಕೈಯಲ್ಲಿರುವ ಅವಕಾಶಗಳನ್ನು ಕಳೆದುಕೊಳ್ಳುತ್ತೀರಿ. ಹಠಮಾರಿ ವರ್ತನೆಯಿಂದಾಗಿ ಸಂಘರ್ಷಕ್ಕೆ ಸಿಲುಕುವ ಸಾಧ್ಯತೆ ಇದೆ. ಬರಹಗಾರರು, ಕುಶಲಕರ್ಮಿಗಳು ಮತ್ತು ಕಲಾವಿದರು ತಮ್ಮ ಕೌಶಲ್ಯಗಳನ್ನು ಪ್ರದರ್ಶಿಸಲು ಅವಕಾಶ ಪಡೆಯುತ್ತಾರೆ. ನಿಮ್ಮ ವಾಗ್ಮಿತೆಯು ನಿಮ್ಮ ಕೆಲಸವನ್ನ ಸಾಧಿಸುತ್ತದೆ ಮತ್ತು ಇತರರನ್ನು ಆಕರ್ಷಿಸುತ್ತದೆ. ಹೊಸ ಕೆಲಸ ಪ್ರಾರಂಭಿಸಲು ಈ ದಿನ ಒಳ್ಳೆಯದಲ್ಲ. ಇಂದಿನ ಅದೃಷ್ಟ 80%. ಮಿಥುನ ರಾಶಿ. ಇಂದು ಸಡಗರದ ದಿನವಾಗಿರುತ್ತದೆ. ಲಾಭವನ್ನ ನಿರೀಕ್ಷಿಸಬಹುದು. ಸಂತೋಷವನ್ನ ಅನುಭವಿಸುವಿರಿ. ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ನೀವು ರುಚಿಕರವಾದ ಆಹಾರವನ್ನ ಆನಂದಿಸುವಿರಿ. ಆರ್ಥಿಕ ಪ್ರಯೋಜನಗಳನ್ನ ಪಡೆಯುವುದರ ಜೊತೆಗೆ ಎಲ್ಲಿಂದಲಾದರೂ ಉಡುಗೊರೆಯನ್ನ ಪಡೆಯಬಹುದು. ಎಲ್ಲರ ಜೊತೆ ಸೇರಿ ಆನಂದದಾಯಕ ಪ್ರವಾಸವನ್ನು ಆಯೋಜಿಸುವ ಸಾಧ್ಯತೆ ಇದೆ. ಇನ್ನು ವೈವಾಹಿಕ ಜೀವನದಲ್ಲಿ ಸಂತಸ ಉಳಿಯಲಿದೆ. ಇಂದಿನ ಅದೃಷ್ಟ 65%. ಕಟಕ ರಾಶಿ. ಇಂದು ನಿಮ್ಮ ಮನಸ್ಸಿನಲ್ಲಿ ಚಡಪಡಿಕೆ ಮತ್ತು ಅಸ್ವಸ್ಥತೆಯನ್ನು ಅನುಭವಿಸುವಿರಿ. ಮನಸ್ಸಿನಲ್ಲಿರುವ ಸಂದೇಹ ಮತ್ತು ಸಂದಿಗ್ಧತೆ ನಿಮ್ಮ ನಿರ್ಧಾರವನ್ನ ಕೈಗೊಳ್ಳುವ ಶಕ್ತಿಯನ್ನ ಪರೀಕ್ಷೆಗೆ ಒಳಪಡಿಸುತ್ತದೆ. ವಿಶೇಷವಾಗಿ ಕುಟುಂಬದ ಸದಸ್ಯರೊಂದಿಗಿನ ಘರ್ಷಣೆಯಿಂದಾಗಿ ಮನಸ್ಸಿನಲ್ಲಿ ದುಃಖ ಹೆಚ್ಚಾಗಲಿದೆ. ತಾಯಿಯ ಆರೋಗ್ಯವು ಕಳವಳಕ್ಕೆ ಕಾರಣವಾಗುತ್ತದೆ. ಹಣದ ಖರ್ಚು ಹೆಚ್ಚಾಗುತ್ತದೆ. ತಪ್ಪು ತಿಳುವಳಿಕೆ ಮತ್ತು ವಾದಗಳಿಂದ ದೂರವಿರಿ. ಇಂದಿನ ಅದೃಷ್ಟ 69%. ಸಿಂಹರಾಶಿ. ಇಂದು ನೀವು ವಿವಿಧ ಪ್ರಯೋಜನಗಳನ್ನು ಪಡೆಯುವ ಸಾಧ್ಯತೆ ಇದೆ. ಅಂತಹ ಸಮಯದಲ್ಲಿ ಮನಸ್ಸಿನ ಸಡಿಲತೆ ನಿಮಗೆ ಪ್ರಯೋಜನಗಳನ್ನು ಕಸಿದುಕೊಳ್ಳದಂತೆ ನೀವು ಕಾಳಜಿ ವಹಿಸಬೇಕಾಗುತ್ತದೆ. ಮಹಿಳೆಯರು ಮತ್ತು ಹಿರಿಯರಿಂದ ಪ್ರಯೋಜನ ಪಡೆಯುತ್ತೀರಿ. ಉದ್ಯೋಗ ವ್ಯವಹಾರದಲ್ಲಿ ಬಡ್ತಿ ಮತ್ತು ಆದಾಯ ಹೆಚ್ಚಳದ ಸಾಧ್ಯತೆ ಇದೆ. ವೈವಾಹಿಕ ಜೀವನದಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ನೀವು ಹೆಚ್ಚು ನಿಕಟತೆಯನ್ನು ಅನುಭವಿಸುವಿರಿ. ನಿಮ್ಮ ಮಗ ಮತ್ತು ಹೆಂಡತಿಯಿಂದ ನಿಮಗೆ ಲಾಭವಾಗಲಿದೆ. ಇಂದಿನ ಅದೃಷ್ಟ 70%. ಕನ್ಯಾ ರಾಶಿ. ಹೊಸ ಕೆಲಸಗಳನ್ನು ಪ್ರಾರಂಭಿಸಲು ಇಂದು ಒಳ್ಳೆಯ ಸಮಯ. ವ್ಯವಹಾರದಲ್ಲಿ ಲಾಭ ಇರಲಿದೆ. ಬಾಕಿ ಇರುವ ಮರುಪಾವತಿ ಹಣವನ್ನ ಮರುಪಡೆಯಬಹುದು. ಉದ್ಯೋಗಿಗಳಿಗೆ ಬಡ್ತಿ ಸಿಗುವ ಸಾಧ್ಯತೆಗಳಿದೆ. ತಂದೆಯ ಕಡೆಯಿಂದ ಲಾಭ ಉಂಟಾಗಲಿದೆ. ಕುಟುಂಬದಲ್ಲಿ ಸಂತಸ ಮತ್ತು ಉತ್ಸಾಹದ ವಾತಾವರಣ ಇರಲಿದೆ. ಕುಟುಂಬದ ಜೀವನದಲ್ಲಿ ಸಾಮರಸ್ಯ ಇರಲಿದ್ದು ಸರ್ಕಾರಿ ಕೆಲಸಗಳು ಪೂರ್ಣಗೊಳ್ಳುತ್ತದೆ ಮತ್ತು ನೀವು ದಿನವನ್ನು ಉತ್ತಮ ಆರೋಗ್ಯದಿಂದ ಕಳೆಯುತ್ತೀರಿ. ಇಂದಿನ ಅದೃಷ್ಟ 88%.
ತುಲಾ ರಾಶಿ. ಈ ದಿನ ನಿಮಗೆ ಶುಭ ಫಲವನ್ನ ಹೊತ್ತು ತರಲಿದೆ. ಕೆಲಸದ ಸ್ಥಳದಲ್ಲಿ ಅಗತ್ಯ ಬದಲಾವಣೆಗಳಿಗೆ ಸಿದ್ಧರಾಗಿರಿ. ನಿಮ್ಮ ಉದ್ಯೋಗ ಹುಡುಕಾಟ ಇಂದು ಪೂರ್ಣಗೊಳ್ಳಲಿದೆ. ಹೊಸ ಉದ್ಯೋಗ ನಿಮ್ಮನ್ನ ಹುಡುಕಿ ಬರಲಿದೆ. ಆದಾಯದಲ್ಲಿ ಹೊಸ ಮೂಲಗಳು ಸೃಷ್ಟಿಯಾಗಲಿದೆ. ಮನೆಯಲ್ಲಿ ಸಂತಸದ ವಾತಾವರಣ ಇರುತ್ತದೆ. ಸಾಮಾಜಿಕ ಸ್ಥಾನಮಾನ ಮತ್ತು ಪ್ರತಿಷ್ಠೆ ಹೆಚ್ಚಾಗುತ್ತದೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಬಹುದು. ನಿಮ್ಮ ಕಠಿಣ ಪರಿಶ್ರಮದಿಂದ ಮಾಡಿದ ಕೆಲಸದಲ್ಲಿ ಉತ್ತಮ ಫಲಿತಾಂಶಗಳನ್ನೇ ಪಡೆಯುತ್ತೀರಿ. ವ್ಯಾಪಾರಕ್ಕೆ ಈ ದಿನ ಅನುಕೂಲಕರವಾಗಿರಲಿದೆ. ಇಂದಿನ ಅದೃಷ್ಟ 91%. ವೃಶ್ಚಿಕ ರಾಶಿ. ಇಂದಿನ ದಿನವನ್ನು ಎಚ್ಚರಿಕೆಯಿಂದ ಕಳೆಯಬೇಕಾಗುತ್ತದೆ. ಹೊಸ ಕೆಲಸ ಪ್ರಾರಂಭಿಸಬೇಡಿ. ಕೋಪ ಮತ್ತು ಅನೈತಿಕ ನಡವಳಿಕೆಯು ನಿಮ್ಮನ್ನು ತೊಂದರೆಗೆ ಸಿಲುಕಿಸಬಹುದು. ಸಮಯಕ್ಕೆ ಸರಿಯಾಗಿ ಆಹಾರ ಸೇವಿಸಿ. ಸರ್ಕಾರದ ಅಪರಾಧ ಪ್ರವೃತ್ತಿಗಳಿಂದ ದೂರವಿರಲು ಮತ್ತು ಹೊಸ ಸಂಬಂಧಗಳನ್ನು ಬೆಳೆಸಿಕೊಳ್ಳಿ. ಅಪಘಾತಗಳನ್ನು ತಪ್ಪಿಸಿ. ವೃತ್ತಿಪರ ಸವಾಲುಗಳನ್ನು ಎದುರಿಸಲು ಜಾಗರೂಕರಾಗಿರುವುದು ಮುಖ್ಯ. ನಿಮ್ಮ ನೆಚ್ಚಿನ ದೇವತೆಯ ಹೆಸರನ್ನು ಸ್ಮರಿಸುವುದರಿಂದ ಸಮಾಧಾನವಾಗಲಿದೆ. ಇಂದಿನ ಅದೃಷ್ಟ 61%. ಧನಸ್ಸು ರಾಶಿ. ಬೌದ್ಧಿಕ, ತಾರ್ಕಿಕ ವಿಚಾರ ವಿನಿಮಯ ಮತ್ತು ಬರವಣಿಗೆಯ ಕೆಲಸಕ್ಕೆ ಇಂದು ಶುಭ ದಿನ. ಮನೋರಂಜನೆ, ಪ್ರಯಾಣ, ಸ್ನೇಹಿತರೊಂದಿಗಿನ ಭೇಟಿ, ರುಚಿಕರವಾದ ಆಹಾರ ಮತ್ತು ಬಟ್ಟೆ, ವ್ಯಕ್ತಿಗಳೊಂದಿಗಿನ ನಿಕಟತೆ ಈ ದಿನವನ್ನ ಸಂತೋಷದಾಯಕ ಮತ್ತು ರೋಮಾಂಚನಕಾರಿಯನ್ನಾಗಿ ಮಾಡುತ್ತದೆ. ಪಾಲುದಾರಿಕೆಯಲ್ಲಿ ಲಾಭ ಇರುತ್ತದೆ. ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ಹೆಚ್ಚಿನ ಅನ್ಯೋನ್ಯತೆ ಇರಲಿದೆ. ಸಾರ್ವಜನಿಕ ಗೌರವ ಹೆಚ್ಚಾಗಲಿದೆ. ಇಂದಿನ ಅದೃಷ್ಟ 68%. ಮಕರ ರಾಶಿ. ಇಂದು ಹೆಚ್ಚು ಕೆಲಸದ ಒತ್ತಡ ತೆಗೆದುಕೊಳ್ಳಬೇಡಿ. ಆರ್ಥಿಕವಾಗಿ ಲಾಭದಾಯಕ ದಿನವಾಗಿರುವುದರಿಂದ ಹಣದ ವಹಿವಾಟುಗಳಲ್ಲಿ ಸುಲಭತೆ ಇರುತ್ತದೆ. ಇನ್ನು ಕುಟುಂಬದಲ್ಲಿ ಸಂತಸ ಮತ್ತು ಶಾಂತಿಯ ವಾತಾವರಣ ಇರಲಿದೆ. ನೀವು ಕೆಲಸಗಾರರು ಮತ್ತು ಅಧಿಕಾರಿಗಳಿಂದ ಬೆಂಬಲವನ್ನ ಪಡೆಯುತ್ತೀರಿ. ನಿಮ್ಮ ತಾಯಿಯ ಕಡೆಯಿಂದ ನಿಮಗೆ ಒಳ್ಳೆಯ ಸುದ್ದಿ ಸಿಗಲಿದೆ. ಪ್ರತಿಸ್ಪರ್ಧಿಗಳನ್ನು ಸೋಲಿಸುವಲ್ಲಿ ಯಶಸ್ವಿಯಾಗುವಿರಿ. ಕಾನೂನು ತೊಡಕುಗಳ ಬಗ್ಗೆ ಸ್ವಲ್ಪ ಜಾಗರೂಕರಾಗಿರಿ. ಇಂದಿನ ಅದೃಷ್ಟ 68%. ಕುಂಭರಾಶಿ. ಇಂದು ನೀವು ಹೊಸ ಕೆಲಸ ಪ್ರಾರಂಭಿಸದಿರುವುದು ಪ್ರಯೋಜನಕಾರಿ. ನೀವು ನಿಮ್ಮ ಮಕ್ಕಳು ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ಚಿಂತೆ ಮಾಡುತ್ತೀರಿ. ನೀವು ಅಜೀರ್ಣ ಮತ್ತು ಹೊಟ್ಟೆ ನೋವಿನಿಂದ ತೊಂದರೆಗೊಳಗಾಗುವಿರಿ. ಆಲೋಚನೆಗಳಲ್ಲಿನ ತ್ವರಿತ ಬದಲಾವಣೆಗಳು ಮಾನಸಿಕ ಸ್ಥಿರತೆಯನ್ನ ತೊಂದರೆಗೊಳಿಸುತ್ತದೆ. ಇಂದು ಪ್ರಯಾಣದಲ್ಲಿ ತೊಂದರೆಗಳು ಎದುರಾಗಲಿದೆ. ಇಂದು ಸಂಬಂಧಗಳಲ್ಲಿ ಸಮತೋಲನವನ್ನ ಕಂಡುಕೊಳ್ಳುವತ್ತ ಗಮನಹರಿಸಿ. ತಪ್ಪು ತಿಳುವಳಿಕೆಯಿಂದಾಗಿ ಭಿನ್ನಾಭಿಪ್ರಾಯ ಉಂಟಾಗಬಹುದು. ನಿಮ್ಮ ಆಲೋಚನೆಗಳು ಮತ್ತು ಉದ್ದೇಶಗಳನ್ನು ತೆರವುಗೊಳಿಸಿ. ಇಂದಿನ ಅದೃಷ್ಟ 77%. ಮೀನರಾಶಿ. ಇಂದು ದೈಹಿಕ ಮತ್ತು ಮಾನಸಿಕ ಭಯ ಇರುತ್ತದೆ. ಕುಟುಂಬದ ಸದಸ್ಯರೊಂದಿಗೆ ವಾದಗಳು ಉಂಟಾಗುತ್ತದೆ. ತಾಯಿಯ ಆರೋಗ್ಯ ಹದಗೆಡುತ್ತದೆ. ಬೇಡದ ಘಟನೆಗಳು ನಿಮ್ಮ ಉತ್ಸಾಹವನ್ನು ಕುಗ್ಗಿಸುತ್ತದೆ. ನೀವು ನಿದ್ರಾಹೀನತೆಯಿಂದ ತೊಂದರೆಗೊಳಗಾಗುವಿರಿ. ಸಂಪತ್ತು ಮತ್ತು ಖ್ಯಾತಿಯ ನಷ್ಟ ಉಂಟಾಗುತ್ತದೆ. ಸ್ಥಿರ ಆಸ್ತಿ ಮತ್ತು ವಾಹನಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಚಿಂತೆಗೆ ಕಾರಣವಾಗುತ್ತದೆ. ಇಂದಿನ ಅದೃಷ್ಟ 89%. ಸ್ನೇಹಿತರೆ, ಹಾಗಾದರೆ ಇದರಲ್ಲಿ ನಿಮ್ಮ ರಾಶಿ ಯಾವುದು ಎಂದು ನಮಗೆ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.